ಧಾರವಾಡದಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಾರವಾಡ ಕೋರ್ಟ್ ಸರ್ಕಲ್ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಸುಮಾರು 300ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತೀಯ ಜನತಾ ಪಾರ್ಟಿ ಇವತ್ತಿನ ದಿವಸ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ಏನು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನ ಮಂಡಿಸಿದ್ರು. ಆ ಬಜೆಟಿನಲ್ಲಿರುವಂತಹ ಒಂದು ಕೋಮಿಗೆ ತುಷ್ಟೀಕರಣ, ಅಲ್ಪಸಂಖ್ಯಾತರಿಗೆ ಒಂದು ತುಷ್ಟೀಕರಣ ಮಾಡುವ ದೃಷ್ಟಿಯಿಂದ ಇವತ್ತ ಭಾರತ ದೇಶ ವಿವಿಧ ಜಾತಿ ಧರ್ಮಗಳಿಂದ ಕೂಡಿದಂತ ದೇಶ ಇದು. ಎಲ್ಲ ಧರ್ಮಗಳು ಜಾತಿಗಳು ಇವತ್ತ ಭಾರತ ದೇಶದಲ್ಲಿ ವಾಸಿಸ್ತಾ ಇದ್ದಾವೆ. ಇವತ್ತ ಸಿದ್ದರಾಮಯ್ಯನವರು ಏನು ಮಾಡಿದಾರೆ ಅಂದ್ರೆ ಒಂದು ಕೋಮಿಗೆ ಒಂದು ಜಾತಿಗೆ ಮೀಸಲಾಗಿ ಬಜೆಟ್ ಅನ್ನ ಮಂಡಿಸುವಂತ ಕೆಲಸವನ್ನ ಮಾಡಿದಾರ. ಇವತ್ತ ನಮ್ಮ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಅವರು ಇವತ್ತು ಬಜೆಟ್ ಮಂಡಿಸಿದ್ರು, ಯಾವುದೋ ಒಂದು ಕೋಮಿಗೆ ಅವ್ರು ಮಾಡಿಲ್ಲ. ಇವತ್ತು ಅಕ್ಕಿ ಕೊಟ್ರು, ಎಲ್ಲಾ ಧರ್ಮದವ್ರು ಕೊಟ್ರು, ಗೋಧಿ ಕೊಟ್ರು, ಎಲ್ಲಾ ಧರ್ಮ ಕೊಟ್ರು, ಬೇಕಾದಷ್ಟು ಯೋಜನೆಗಳನ್ನ ಕೊಟ್ರು. ಯಾವ್ದಾರ ಒಂದು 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 ಯಾವ್ದಾದ್ರು ಒಂದು ಸ್ಕೀಮ್ ಒಂದು ಧರ್ಮಕ್ಕೆ ಸೀಮಿತವಾಗಿ ಮಾಡಿದ್ರೆ ಇವತ್ತು ನಾವು ನೀವು ಹೇಳ್ದಂಗೆ ಕೇಳ್ತೀವಿ. ಆದ್ರೆ ಸಿದ್ದರಾಮಯ್ಯವರೇ, ಈ ಮಾಧ್ಯಮದ ಮುಖಾಂತರ ನಿಮ್ಮನ್ನು ಕೇಳ ಬಯಸ್ತೇನೆ, ನೀವು ಒಂದು ಧರ್ಮಕ್ಕೆ ಓಲೈಕೆ ಮಾಡ್ಲಿಕ್ಕೆ ಇದನ್ನ ಮಾಡ್ಲಿಕ್ಕೆ ನೀವು ಇದು ಬಜೆಟ್ ಅನ್ನ ಮಂಡಿಸಿದ್ರಿ. ಒಂದು 4% ಅನ್ನ ಇದರಲ್ಲಿ ರಿಸರ್ವೇಶನ್ ಕೊಟ್ರಿ ಮುಸಲ್ಮಾನ್ ಬಾಂಧವರಿಗೆ. ಎಜುಕೇಶನ್ದಾಗ ಅವ್ರಿಗೆ IIT college ಮಾಡಕ್ ಕೊಟ್ರಿ. ಬೇರೆ ಬೇರೆ ಇವತ್ತು SC ST OBCದಾಗ ಯಾಕೆ ಕೊಟ್ಟಿಲ್ಲ? ಇವು ಹಿಂದೂ ಇಲ್ಲಿ ಇಲ್ವಾ? ಗಾಂಧೀಜಿ ಕಾಲದಲ್ಲಿ ಇವತ್ತು ರಿಸರ್ವೇಶನ್ ಇರೋದು ಯಾರಿಗೆ ಕೊಟ್ಟರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿದ್ಧಾಂತ ಕೊಟ್ಟದ್ದು ಯಾರಿಗೆ? SC ST ಜನಾಂಗದವರು ಮೇಲ್ವರ್ಗ ಜನರಿಗೆ ಈಕ್ವಲ್ ಆಗಿ ಬರ್ಬೇಕಂತ ಇದು ರಿಸರ್ವೇಶನ್ ಅನ್ನತ್ತಂದ್ರೆ ಬ್ಯಾರೆ ಜಾತಿ ಧರ್ಮದವರಿಗೆ ಅಲ್ಲ. ಸಿದ್ದರಾಮಯ್ಯವರ, ನೀವು ಭಾರತ ದೇಶದ ಕರ್ನಾಟಕದಾಗಿದ್ದೀರಿ, ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಇಲ್ಲ. ನೀವು ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಹೋಗಿ ಬಜೆಟ್ ಮಂಡಿಸ್ರಿ. ಇದು ಭಾರತ ದೇಶದಾಗ ಕರ್ನಾಟಕ ರಾಜ್ಯದಾಗ ಕನ್ನಡಿಗರ ಬಜೆಟ್ ಆಗ್ಬೇಕಿದು.
ಎಲ್ಲ ಧರ್ಮ ಎಲ್ಲ ಜಾತಿಯವರಿಗೆ ಆಗುವಂತ ಇದು ಬಜೆಟ್ ಆಗಬೇಕು. ಇದರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಹೋರಾಟ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ನಿಮ್ಮನ್ನ ಆ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸುವವರೆಗೂ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ನಾನು ಕೊಡ ಬಯಸ್ತೇನೆ. ನಾನು ಸಂಜಯ್ ಕಪಟ್ಕರ್, ನಿಕಟಪೂರ್ವ ಬಿಜೆಪಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗುತ್ತಾ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದೀರಿ ಹಾಗೂ ರೈತರಿಗೆ ದಲಿತರಿಗೆ ನಿಮ್ಮ ಬಜೆಟ್ ಅಲ್ಲ, ಇದು ಮುಸ್ಲಿಂ ಜನಾಂಗಕ್ಕೆ ಹೆಚ್ಚು ಅನುದಾನ ಕೊಟ್ಟಿದ್ದೀರಾ, ಅದಕ್ಕೆ ನಮ್ಮ ವಿರೋಧ ಇದೆ ಎಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಿಎಂ ಪ್ರತಿಕೃತಿಯನ್ನು ದಹನ ಮಾಡುವ ಮೂಲಕ ಬಿಜೆಪಿಯವರ ರಸ್ತೆ ತಡೆ ಮಾಡಿ ಬಸ್ಸುಗಳನ್ನು ಕೆಲಕಾಲ ಬಂದು ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡಿದರು. ಕೂಡಲೇ ಎಚ್ಚೆತ್ತುಕೊಂಡ ಪೊಲೀಸರು ಎಲ್ಲರನ್ನೂ ತೆರವುಗೊಳಿಸುವಲ್ಲಿ ಯಶಸ್ವಿಯಾದರು. ಇದರ ಮಧ್ಯೆ ಪೊಲೀಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮಾತಿನ ಚಕಮಕಿ ನಡೆಯಿತು.
ಇವತ್ತಿನ ನಮ್ಮ ಬಿಜೆಪಿಯಿಂದ ನಾವು ಉಗ್ರ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ, ಈ ಕಾಂಗ್ರೆಸ್ ಪಕ್ಷ ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕಾಗಿಯೇ ಒಂದು ಸೊಂಟವನ್ನ ಕಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಅವರು. ಯಾಕಂತಂದ್ರ ಬೇರೆ ಏನು ಅವರಿಗೆ ಕಾಣ್ತಾ ಇಲ್ಲ ಯಾವ ಸಮುದಾಯವನ್ನು, ಬರೇ ಅಲ್ಪಸಂಖ್ಯಾತರು, ಮುಸ್ಲಿಮರ ತುಷ್ಟೀಕರಣ, ಮುಸ್ಲಿಮರ ಓಲೈಕೆ, ಮುಸ್ಲಿಮರ ವೋಟ್ ಬ್ಯಾಂಕ್. ಅಲ್ಲ, ಸಿದ್ದರಾಮಯ್ಯ ನಾನು ನಿಮ್ಮ ಮೀಡಿಯಾ ಮುಖಾಂತರ ಕೇಳಕ್ ಬಯಸ್ತೇನೆ, ಅವರು ಮುಸ್ಲಿಮರ ಓಟಿಂದನೇ ಆರಿಸ್ ಬಂದಾರೇನು? ಬೇರೆ ಯಾರು ಓಟಿಲ್ಲ? ಅವ್ರು ಸ್ವಂತ ಯಾವ ಸಮುದಾಯದಿಂದ ಬಂದಾರ ಆ ಸಮುದಾಯದವರು ಓಟ್ ಹಾಕಿಲ್ಲೇನು ಅವರಿಗೆ? ಇಲ್ಲಿ ಬರೇ ಮುಸ್ಲಿಮರ ತುಷ್ಟೀಕರಣ ಮಾಡಿದ್ರೆ ಇದು ಒಂದು ಹಲಾಲಗತಿನ ನಾಳೆ ನಮ್ಮ ಕರ್ನಾಟಕನೂ ಆಗೋದ್ರೊಳಗ ಬಹಳ ದೂರದ ಮಾತಿಲ್ಲ. ಹಾಗಾಗಿ ನಾವೆಲ್ಲ ಬಿಜೆಪಿಯವರು ಸಾಕಷ್ಟು ಉಗ್ರ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇದನ್ನ ಒಂದು ಹಂತ ತಲುಪುವವರೆಗೆ ನಾವು ಉಗ್ರ ಹೋರಾಟವನ್ನ ನಿಲ್ಸಂಗಿಲ್ಲ. ಸತತವಾಗಿ ನಾವು ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಎಲ್ಲ ಮಂಡಳ, ಜಿಲ್ಲಾವಾರು ನಾವು ವಾರ್ಡ್ವಾರು ನಾವು ಇನ್ನ ಹೋರಾಟಗಳನ್ನ ಮಾಡಿ ಅವರಿಗೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಬಯಸ್ತೇವೆ. Thank you. Jyothi Patil, ಮಾನ.
Kranti Samachar, Dharwad.